ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ನಿಪ್ಪಟ್ಟು ಮಾಡ್ತಿದ್ದೀನಿ. ಒಳ್ಳೆ ಅಂದರೆ ಈ ಚಳಿಗೆ ಕುರುಕಲು ತಿಂಡಿ ತಿನ್ನೋಕ್ಕೆ ಸೈಡ್ಸ್ಗೆ ಸ್ನ್ಯಾಕ್ಸ್ ಥರನೂ ಇರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಇಷ್ಟ ಆಗುತ್ತೆ ಈ ಚಳಿ ಮಳೆಗೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬೋಣ. ನಾನು ನೀರು ಕುಡಿಯೋ ಲೋಟದಲ್ಲಿ ದೊಡ್ಡ ಲೋಟ ನೋಡಿ, ಈ ಲೋಟದಲ್ಲಿ 4 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿನ ತೊಳೆದು ಚೆನ್ನಾಗಿ ಒಣಗಿಸಿದ್ದೆ ನಾನು. ಒಣಗಿಸಿ ಮಷಿನ್ಗೆ ಕೊಟ್ಟು ಮಿಲ್ ಮಾಡಿಸಿರೋದು ಇದು. ಆ ಲೋಟದಲ್ಲಿ ನಾನು ತೋರಿಸಿದ್ನಲ್ಲ, ಆ ಲೋಟದಲ್ಲಿ 4 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಚಿಕ್ಕ ಲೋಟದಲ್ಲಿ ಅಂದರೆ ಕಾಫಿ ಕುಡಿಯೋ ಲೋಟ ಅಂತೀವಲ್ಲ ನಾವು, ಆ ಲೋಟದಲ್ಲಿ 2 ಲೋಟ ಚಿರೋಟಿ ರವೆ ಮತ್ತು 2 ಲೋಟ ಮೀಡಿಯಮ್ ಬಿಳಿ ರವೆ, ಬಾಂಬೆ ರವೆ ಅಂತೀವಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನಾನು 1 kgಗೂ ಸ್ವಲ್ಪ ಜಾಸ್ತಿನೇ ಇದೆ ಅಂದ್ಕೊಳ್ಳಿ ಇದು ಹಿಟ್ಟು, 1 kg ಲೆಕ್ಕ ತೋರಿಸ್ತಿದ್ದೀನಿ. ಈಗ ಅದೇ ಲೋಟದಲ್ಲಿ, ಕಾಫಿ ಲೋಟದಲ್ಲಿ 2 ಲೋಟ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ಒಂದೊಂದು ಕಪ್ಪಗಿರುತ್ತೆ, ಸ್ವಲ್ಪ ಚೆನ್ನಾಗಿರಲ್ಲ, ಆ ಥರದ್ದು ನೋಡಿ ತೆಗೆದುಬಿಡ್ಬೇಕು. ಚೆನ್ನಾಗಿಲ್ಲದೆ ಇರೋದು ಹಾಕಿದರೆ ಟೇಸ್ಟ್ ಚೆನ್ನಾಗಿರಲ್ಲ. ಈಗ ಕಡಲೆಕಾಯಿ ಬೀಜನ ಒಂದು ಚಿಕ್ಕ ಬಾಣಲಿ ಇಟ್ಟು ಸ್ಟವ್ ಮೇಲೆ ಅದು ಬಿಸಿ ಆದಮೇಲೆ ಅದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಕೆಂಪಗಾಗಂಗೆ ಹುರ್ಕೋಬೇಕು, ಹಸಿ ಎಲ್ಲ ಹೋಗಬೇಕು ಕಡಲೆಕಾಯಿ ಬೀಜದಲ್ಲಿ. ಆ ಥರ ನಾನು ಕಡಲೆಕಾಯಿ ಬೀಜ ಯಾವ ಲೋಟದಲ್ಲಿ ತೊಗೊಂಡೆ ಅದೇ ಲೋಟದಲ್ಲಿ 2 ಲೋಟ ಹುರ್ಗಡ್ಲೆ ತೊಗೋತಿದ್ದೀನಿ. ಹುರ್ಗಡ್ಲೆ ರವೆ, ಚಿರೋಟಿ ರವೆ, ಕಡಲೆಕಾಯಿ ಬೀಜ ಎಲ್ಲ ಒಂದೇ ಅಳತೆಯಲ್ಲಿ ಹಾಕ್ಕೋಬೇಕು. ಆವಾಗ ಮಾತ್ರ ನಿಪ್ಪಟ್ಟು ಸಾಫ್ಟಾಗಿ ಮೃದುವಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಕಡಲೆಕಾಯಿ ಬೀಜ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. ಅದು ಸ್ವಲ್ಪ ಕೆಂಪಗಾಗಬೇಕು ಆ ಥರ. ಇನ್ನು ನೀವು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವೀಡಿಯೋಗೊಂದು ಲೈಕ್ ಕೊಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಫಾಲೋ ಮಾಡ್ತೀರಿ. ನೋಡಿ, ಈಗ ಕಡಲೆಕಾಯಿ ಬೀಜ ಆಗಿದೆ. ತುಂಬ ಕೆಂಪುಗೆ ಅಂದರೆ ಒಂದು ಮೀಡಿಯಮ್ಮಾಗಿ ಹುರ್ಕೋಬೇಕು, ಯಾಕೆಂದರೆ ನಾವು ಇದನ್ನು ಮತ್ತೆ ಎಣ್ಣೆಲಿ ಕರಿತೀವಿ. ಹಾಗಾಗಿ ಸ್ವಲ್ಪ ತಣ್ಣಗಾಗಿಬಿಟ್ಟು, ಫುಲ್ ತಣ್ಣಗಾದರೆ ಸಿಪ್ಪೆ ಬರೋಲ್ಲ. ಮೀಡಿಯಮಾಗಿ ತಣ್ಣಗಾದ್ಮೇಲೆ ಅದು ಸಿಪ್ಪೆ ತೆಕ್ಕೋಬೇಕು. ಈಗ ಹುರ್ಗಡ್ಲೆ ಏನು ತೊಗೊಂಡಿದ್ದೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಿಂಗೆ ನೋಡಿ ಲೈಟಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ಈಗ ಕಡಲೆಕಾಯಿ ಬೀಜ ಸಿಪ್ಪೆ ತೊಗೊಂಡು ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕಿ ಒಂದೆರಡು ರೌಂಡು ಹಾಕ್ತಿ. ಅಂದರೆ ತುಂಬ ನುಣ್ಣಗೆ ಪುಡಿ ಮಾಡ್ಕೋಬೇಡಿ, ಜಾಸ್ತಿ ತರಿತರಿಯಾಗೇ ಇರಲಿ. ಬೇಳೆ ಬೇಳೆ ಥರ ಸಿಗೋ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ತಡ್ತಾಗ ಅದರಲ್ಲಿ ಕಡಲೆಕಾಯಿ ಬೀಜದ ಬೇಳೆ ಕಾಣೋ ಥರ ಇರಬೇಕು. ಈಗ ಅದನ್ನು ಪುಡಿ ಮಾಡಿಕೊಂಡು ಅಕ್ಕಿ ಹಿಟ್ಟು ರವೆ ಏನು ಸೇರಿಸ್ಕೊಂಡಿದ್ದೆಲ್ಲ ಅದರಲ್ಲೇ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜ. ಈಗ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಸೇರಿಸ್ಕೊಂಡಿದ್ದೀನಿ. ಓಮ್ ಕಾಳು ಹಾಕೋದು ನಿಮಗೆ ಒಳ್ಳೆಯೇ ಫ್ಲೇವರ್ ಕೊಡುತ್ತೆ ನಿಪ್ಪಟ್ಟಿಗೆ, ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಅದಕ್ಕೆ ನಾನು 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1.5 ಟೇಬಲ್ ಸ್ಪೂನಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಏನು ಹೇಳ್ತೀವಿ ನಾವು. ಈಗ 1 kg ಅಕ್ಕಿ ಹಿಟ್ಟು ತೊಗೊಂಡಿರೋದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪು, 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಕರಿಬೇವು ನಾನು ತೊಳೆದು ಹಾರಿಟ್ಕೊಂಡಿದ್ದನ್ನು ಸಣ್ಣಗೆ ಹೆಚ್ಚಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ನಾನು ಇದಕ್ಕೆ ನಂದಿನಿ ತುಪ್ಪ ಸೇರಿಸ್ಕೊತೀನಿ. ನಂದಿನಿ ತುಪ್ಪನ ಕಾಯಿಸಿ ಕಾಯಿಸ್ಕೊಂಡಿದ್ದೀನಿ. ಆ ಕಾಯಿಸ್ಕೊಂಡಿರೋ ತುಪ್ಪನ ಇದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಸೇರಿಸ್ಕೋತೀನಿ, 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು ಇದಕ್ಕೊಂದು ಮತ್ತೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡು ತಣ್ಣೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸ್ಕೋಬೇಕು. ಎಣ್ಣೆ ತುಪ್ಪ ನಾವು 1 kg ಅಲ್ವಾ, ಹಾಗಾಗಿ ನೀವು ಅರ್ಧ kg ಮಾಡೋದಾದರೆ ನಾನು ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ ತೋರಿಸಿದ್ದೀನೋ ಅದರಲ್ಲೆಲ್ಲ ಅರ್ಧ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು 2 ಲೋಟ, ರವೆ ಒಂದೊಂದು ಲೋಟ ಆ ಥರ ಹಾಕ್ಕೊಂಡು, ಕಡಲೆಕಾಯಿ ಬೀಜ ಹುರ್ಗಡ್ಲೆ ಎಲ್ಲ ಒಂದೊಂದು ಲೋಟ ಹಾಕ್ಕೊಂಡು ಮಾಡ್ಕೊಳ್ಳಿ. ಈಗ ಎಣ್ಣೆ ತುಪ್ಪ ಹಾಕ್ಕೊಂಡಾಯ್ತು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತಣ್ಣೀರೇ ಹಾಕ್ಕೋಬೇಕು, ಬಿಸಿನೀರು ಹಾಕ್ಕೋಬಾರ್ದು. ತಣ್ಣೀರೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಒಂದೇ ಸತಿ ಹಾಕ್ಕೋಬೇಡಿ ನೀರು, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ನಾನು ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ ನಿಪ್ಪಟ್ಟು ಹಿಟ್ಟು. ತಟ್ಟಕ್ಕೆ ಬರಬೇಕು, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಲೈಟಾಗಿ ಸಾಫ್ಟ್ ಇದ್ದರೆ ಸಾಕು, ತುಂಬ ಗಟ್ಟಿ ಕಲಿಸ್ಕೋಬೇಡಿ. ಈಗ ಅದು ರೆಡಿಯಾಗಿದೆ. ನಾನೀಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು kgಯಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 1 kg ಹಿಟ್ಟು ರೆಡಿ ಮಾಡ್ಕೊಂಡಿರೋದ್ರಿಂದ ಅದು 1 kg ಎಣ್ಣೆ ಬೇಕು ಕರಿಯೋದಕ್ಕೆ. ಹಾಗಾಗಿ ಈಗ ಕಾಯಿಸಿರೋ ಎಣ್ಣೆನ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಇದಕ್ಕೆ ಸೇರಿಸ್ಕೋತೀನಿ. ಅಂದರೆ ಹಿಟ್ಟು ಸ್ವಲ್ಪ ನಾದ್ಕೋಬೇಕು, ನಾದ್ಕೊಂಡ್ರೆ ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋಕ್ಕೂ ಸಾಫ್ಟಾಗಿರುತ್ತೆ. ನಾವೀಗ ನಿಪ್ಪಟ್ಟು ತುಪ್ಪ ಎಣ್ಣೆ ಈ ಥರ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ನಾವು ತುಂಬ ತೆಳುವಾಗಿ ತಟ್ಕೊಂಡು ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ನಿಪ್ಪಟ್ಟು, ಮತ್ತು ತಿನ್ನೋಕ್ಕೂ ಗರ್ಗರಿಯಾಗಿ ಕ್ರಿಸ್ಪಿಯಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಈಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋತಿದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು ನಿಪ್ಪಟ್ಟು, ಆವಾಗ ತಿನ್ನೋಕ್ಕೆ ಚೆನ್ನಾಗಿ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಹಿತವಾಗಿರುತ್ತೆ. ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ಈ ಥರ ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ. ನೀವು ಒಂದು ಸಲ ಮಾಡಿ ಮನೇಲಿ ಹೇಗೆ ಬಂತು ನಿಪ್ಪಟ್ಟು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ನಾನೊಂದು ಎಣ್ಣೆ ಕವರ್ ತೊಗೊಂಡು ಅದಕ್ಕೆ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಕೆಳಗಡೆ ಅಂಟತೆ ಇರಲಿ ಹಿಟ್ಟು ಅಂತ ಅದ್ರ ಮೇಲೆ ತಟ್ಕೊಂಡು ತೋರಿಸ್ತಿದ್ದೀನಿ. ಈ ಥರ ನೋಡಿ, ಒಂದೇ ಶೇಪ್ಗೆ ಒಂದೇ ಲೆವೆಲಿಗೆ ತಟ್ಕೊಂಡ್ಬಿಟ್ಟು ಈಗ ಅದು ಎಣ್ಣೆ ಬಾಣಲಿ ಕಾಯೋಕೆ ಇಟ್ಟಿದ್ನಲ್ಲ, ಅದು ಎಣ್ಣೆ ಕಾಯ್ದಿದೆ. ಅದಕ್ಕೆ ಈಗ ನಾನು ತಟ್ಟಿಟ್ಕೊಂಡಿರೋಂಥ ನಿಪ್ಪಟ್ಟೇನಿದೆ ಅದನ್ನು ಹಾಕಿ ಕರಿತೀನಿ. ಎರಡು ಸೈಡು ಮಗ್ಚ ಹಾಕ್ಕೊಂಡು ಕರ್ಕೋಬೇಕು. ಎಣ್ಣೆ ಯಾವಾಗಲೂ ಒಂದೇ ಮೀಡಿಯಮ್ ಇದರಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಜಾಸ್ತಿ ಕಾಯಿಸ್ಕೊಂಬಿಟ್ರೆ ನಿಪ್ಪಟ್ಟು ಸೀದೋಗುತ್ತೆ. ಸರಿ ಕಾಯ್ದಿಲ್ಲ ಅಂದರೆ ನಿಪ್ಪಟ್ಟು ನೀಟಾಗಿ ಬೇಯಲ್ಲ. ಇದನ್ನು ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ಈಗ ನೋಡಿ, ನಿಪ್ಪಟ್ಟು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಸಲ ತಟ್ಟಿ ತೋರಿಸ್ತೀನಿ. ಈ ಥರ ಕೈಯಲ್ಲಿ ತಟ್ಟೋದ್ಕಿಂತ ನೀವು ಮನೆಯಲ್ಲೇ ಹಪ್ಳದ ಪ್ರೆಸ್ಸು ಹಪ್ಳ ಮಾಡ್ತಾರಲ್ಲ, ಆ ಥರದ್ದು ಹಪ್ಳದ ಮಷಿನ್ ಇತ್ತು ನಿಮ್ಮ ಮನೇಲಿ ಅಂದರೆ ಅದನ್ನು ಯೂಸ್ ಮಾಡಿಕೊಂಡು ನೀವು ಬೇಗ ಬೇಗ ಮಾಡ್ಕೋಬೋದು. ಅಂದರೆ ಬೇಗ ಒತ್ತಿ ಬೇಗ ಬೇಗ ಆಗುತ್ತೆ ಮತ್ತು ತುಂಬ ತೆಳುವಾಗಿ ಬರುತ್ತೆ. ಅದರಲ್ಲಿ ಬೇಗ ಬೇಯುತ್ತೆ ಮತ್ತು ತಿನ್ನೋಕ್ಕೂ ಕ್ರಿಸ್ಪಿಯಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಈಗ ನಿಪ್ಪಟ್ಟು ಒಂದು ಅದಕ್ಕೆ ಬೆಂದಿದೆ. ನಿಪ್ಪಟ್ಟು ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಎಣ್ಣೆಲಿ ಹಾಕಿದಾಗ ಯಾವುದೇ ಆಗಲಿ ಎಣ್ಣೆಲಿ ಕರಿಯೋ ಪದಾರ್ಥ ಜಾಸ್ತಿ ಸೌಂಡ್ ಮಾಡುತ್ತಿರುತ್ತೆ. ಅದು ಬೆಂದಿದೆ ಅಂತ ಗೊತ್ತಾಗುವಾಗ ಎಣ್ಣೆ ಸೌಂಡ್ ಮಾಡೋದು ನಿಲ್ಲಿಸ್ಬಿಡುತ್ತೆ ನೋಡಿ, ಅವಾಗ ಅದು ಬೆಂದಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈಗ ನಾನು ಹಪ್ಳದ ಪ್ರೆಸ್ಸಲ್ಲಿ ನಿಪ್ಪಟ್ಟು ಹೇಗೆ ಒತ್ತೋದು ಅಂತ ತೋರಿಸ್ತಿದ್ದೀನಿ. ಎಣ್ಣೆ ಕವರ್ ಮೇಲೊಂದು ಕೆಳಗೊಂದು ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಂಡೆಗಳು ಒಂದೇ ಸಮಾನ ಮಾಡ್ಕೊಂಡು ಹಿಂಗೆ ಒತ್ತಿ ಬೇಯಿಸ್ಕೊಂಡ್ರೆ ನಿಪ್ಪಟ್ಟು ರೆಡಿ. ಹೇಗೆ ಸಾಫ್ಟಾಗಿ ಬಂದಿದೆ ಅಂತ ಮುರಿದು ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೀವು ಒಂದು ಸಲ ಮಾಡಿ ಮನೇಲಿ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ ಮೂಲಕ. ಒಂದೇ ಕೈಯಲ್ಲಿ ನಿಪ್ಪಟ್ಟು ಸಾಫ್ಟಾಗಿ ರೆಡಿಯಾಗಿದೆ. Thank you for watching, friends.